ಮುದಗಲ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊ ಬಿ ಕೃಷ್ಣಪ್ಪ ಸ್ಥಾಪಿತ ಮುದಗಲ್ ಸಂಘಟನೆ ವತಿಯಿಂದ ಡಾಕ್ಟರ ಬಾಬು ಜಗಜೀವನ್ ರಾಮ ಅವರ ನೂರ ಹದಿನೆಂಟನೇ ಹಾಗೂ ಡಾಕ್ಟರ ಬಿಆರ್ ಅಂಬೇಡ್ಕರ್ರ ನೂರ ಮೂವತ್ನಾಲ್ಕನೇ ಜಯಂತ್ಯುತ್ಸವದ ನಿಮಿತ್ತ ಸ್ವಾಭಿಮಾನ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಯಂತ್ಯುತ್ಸವ ಸ್ವಾಗತ ಸಮಿತಿ ಅಧ್ಯಕ್ಷ ಆನಂದ ಪೇಂಟರ್ ಹೇಳಿದರು. ಮುದಗಲ್ನಲ್ಲಿ ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿ, ಇದೇ ಪ್ರಥಮ ಬಾರಿಗೆ ಮುದಗಲ್ ಪಟ್ಟಣದಲ್ಲಿ ಮಹಾನಾಯಕರುಗಳ ಜಯಂತ್ಯುತ್ಸವವನ್ನು ಪಟ್ಟಣ ಹಾಗೂ ದಲಿತ ಸಂಘಟನೆ, ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಸ್ವಾಭಿಮಾನ ಸಮಾವೇಶವನ್ನು ಮುದಗಲ್ನ ಪುರಸಭೆಯ ರಂಗಮಂದಿರದಲ್ಲಿ ಇಪ್ಪತ್ತೆಂಟು ರಂದು ಏರ್ಪಡಿಸಲಾಗಿದೆ ಎಂದರು. ಸಮಾವೇಶಕ್ಕೂ ಮುನ್ನ ವೆಂಕಟರಾಯನಪೇಟೆಯ ಹನುಮಂತ ದೇವಸ್ಥಾನದಿಂದ ನಾಡಿನ ವಿವಿಧ ಕಲಾ ವಾದ್ಯ ಮೇಳಗಳೊಂದಿಗೆ ನೂರ ಒಂದು ಸುಮಂಗಲೆಯರ ಕಳಶದ ಮತ್ತು ಅಲಂಕೃತ ವಾಹನದಲ್ಲಿ ಮಹಾನಾಯಕರ ಭಾವಚಿತ್ರಗಳ ಅದ್ಧೂರಿ ಮೆರವಣಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ ಎಂದರು. ಸಮಾವೇಶದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಹೆಣ್ಣೂರು ಶ್ರೀನಿವಾಸ, ಎಂಎಲ್ಸಿ ವಸಂತಕುಮಾರ್, ಶಾಸಕ ಮಾನಪ್ಪ ವಜ್ಜಲ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪೂರ, ಮಾಜಿ ಶಾಸಕ ಡಿಎಸ್ ಹೂಲಗೇರಿ, ಪುರಸಭೆ ಅಧ್ಯಕ್ಷೆ ಮಹಾದೇವಮ್ಮ ಗುತ್ತೇದಾರ, ಪಾಮಯ್ಯ ಮುರಾರಿ, ಅಂಬಣ್ಣ ಅರೋಲಿಕರ್, ಬಾಲಸ್ವಾಮಿ ಕೋಡ್ಲಿ, ಎಚ್ ಬಿ ಮುರಾರಿ ಸೇರಿದಂತೆ ಪುರಸಭೆಯ ಸದಸ್ಯರುಗಳು, ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿ ವರ್ಗದವರು ಆಗಮಿಸಲಿದ್ದು ಕಾರ್ಯಕ್ರಮದ ಯಶಸ್ಸಿಗೆ ಕೈಜೋಡಿಸಿ ಎಂದು ಕರೆ ನೀಡಿದರು. ಚಿತ್ರದುರ್ಗದ ಪ್ರೊ ಸಿ ಕೆ ಮಹೇಶ್ ಅವರಿಂದ ಅಂಬೇಡ್ಕರ್ರ ಕುರಿತಾಗಿ ವಿಶೇಷ ಉಪನ್ಯಾಸ ಕೂಡ ಜರುಗಲಿ ಎಂದರು. ದಲಿತ ಸಂಘಟನೆಯ ಮುಖಂಡರಾದ ಸಂಗಪ್ಪ ಹಿರೇಮನಿ, ಬಸವರಾಜ ಬಂಕದಮನಿ, ಶರಣಪ್ಪ ಕಟ್ಟಿಮನಿ, ವೆಂಕಟೇಶ ಹಿರೇಮನಿ, ಮಲ್ಲೇಶ ಮುದಗಲ್, ಕೆಡಿಪಿ ಸದಸ್ಯ ರಾಘವೇಂದ್ರ ಕುದುರಿ, ರವಿ ಕಟ್ಟಿಮನಿ, ಮೋಹನ್ ಭಂಡಾರಿ, ಸಂತೋಷ ಮುದಗಲ್, ಹನುಮಂತ, ಹನುಮಂತ ಬಡಿಗೇರ್ ಸೇರಿದಂತೆ ಮುಂತಾದವರು ಇದ್ದರು.
ರಾಯಚೂರು, ಟಿ ಎಚ್ ಕಟ್ಟಿಮನಿ ಪುರಸಭೆ ಸದಸ್ಯರು ಮುದ್ಗಲ್, ಶ್ರೀ ಸಂಗಪ್ಪ ಹಿರೇಮನಿ ಪುರಸಭೆ ಸದಸ್ಯರು ಮುದ್ಗಲ್, ಹನುಮಂತಪ್ಪ ವೆಂಕಟಾಪುರ್ ದಲಿತ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಮಸ್ಕಿ ಹಾಗೂ ಮಲ್ಲಯ್ಯ ಗೌರವ ಅಧ್ಯಕ್ಷರು ಎಂ ಆರ್ ಎಚ್ ಎಸ್ ಮಸ್ಕಿ, ಪರಶುರಾಮ್ ಕಟ್ಟಿಮನಿ ಸಹಾಯಕ ನಿರ್ದೇಶಕರು ಯೋಜನಾ ಅಧಿಕಾರಿಗಳು ರಾಯಚೂರು, ಕೆಂಚಪ್ಪ ಎ ಡಬ್ಲ್ಯೂ ಕುಷ್ಟಗಿ ಮತ್ತು ಹನುಮಂತಪ್ಪ ಕುಣಿಕಲ್ಲು ದಲಿತ ಮುಖಂಡರು ಲಿಂಗಸೂರು, ಸಣ್ಮುಖಪ್ಪ ದಲಿತ ಸಂಘ ಸಂಘ ದಲಿತ ಮುಖಂಡರು ಮುದ್ಗಲ್, ಶಾಮಣ್ಣ ಎಚ್ ಕಟ್ಟಿಮನಿ ಪೊಲೀಸ್ ಇಲಾಖೆ ಸಮಾಜದ ಹಿರಿಯರು ಮುದ್ಗಲ್, ರುದ್ರಪ್ಪ ಬ್ಯಾಗಿ ಪುರಸಭೆ ಸದಸ್ಯರು ಲಿಂಗಸೂರು, ಜ್ಞಾನಪ್ಪ ಕಟ್ಟಿಮನಿ ಮಾಜಿ ಎ ಪಿ ಎಂ ಸಿ ಸದಸ್ಯರು ಲಿಂಗಸೂರು, ಸುರೇಶ್ ಭಂಡಾರಿ ಅಲ್ಪ ಇದು ಅಂಗವಿಕಲರ R R P D transport ಇವರು ಬೆಂಗಳೂರು ಕರ್ನಾಟಕ, ಹಾಗೂ ಚನ್ನವೀರಪ್ಪ ಬಾಲ್ಗವಿ ಮುದ್ಗಲ್. ಈ ಎಲ್ಲರಿಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಅತಿಥಿಗಳಾಗಿರ್ತಾರೆ. ಈ ಕಾರ್ಯಕ್ರಮವನ್ನ ನಮ್ಮ ಸಮಾಜದ ಮುಖಂಡರುಗಳು ತೀರ್ಮಾನಿಸಿ ಈ ಸ್ವಾಭಿಮಾನ ಕಾರ್ಯಕ್ರಮ ನಾವು ನಾಮಕಿತ ಮಾಡೋ ಮುಖಾಂತರ ಯಾಕೆ ನಾವು ನಾಮವನ್ನು ಇಟ್ಟಿದ್ದೀವಿ ಅಂದ್ರೆ, ಇಡೀ ಸಮಾಜದವರು ನಾವು ನಿರ್ಣಯಕ್ಕೆ ಒಂದು ಬಂದಿದ್ವಿ. ಇದು ಯಾರದೇ ಒಂದು ಕಾನ್ಫರ್ಮೇಶನ್ ಇಲ್ಲದೆ ಸಮಾಜದ ಎಲ್ಲರೂ ಇದಕ್ಕೆ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿ ನಮ್ಮದಾದಂಥ ಕೈಲಾದಷ್ಟು ಇದನ್ನ ನಾವು ನಮಗೆ ಕೈಲಾದಷ್ಟು ಎಷ್ಟೆಷ್ಟು ನಾವು ಕ್ರೋಢೀಕರಣ ಮಾಡಬೇಕು ಅಷ್ಟು ಕ್ರೋಢೀಕರಣ ಮಾಡಿ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬೇಕೆಂದು ಇಚ್ಛಿಸಿದಾಗ ಎಲ್ಲರೂ ಸಹಮತದಿಂದ ಒಪ್ಪಿಕೊಂಡು ಈ ಕಾರ್ಯಕ್ರಮವನ್ನ ಮಾಡಲು ನಿರ್ಧರಿಸಿದ್ದೀವಿ. ಅದೇ ರೀತಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ನಮ್ಮ ಸಂಘದ ಮುಖಂಡರುಗಳು ಶರಣಪ್ಪ ಆಗಿರ್ಬೋದು, ಬಸವರಾಜ್ ಆಗಿರ್ಬೋದು, ವೆಂಕಟೇಶ್ ಹಿರೇಮನಿ, ಇನ್ನು ಇತರರು, ಸಂತೋಷ್, ಹನುಮಂತ ಬಡಿಗೇರ್, ಇವರೆಲ್ಲರೂ ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಅವರಿಗೆ ಆಮಂತ್ರಣವನ್ನು ಕೊಡ್ತಾ ಇದ್ದಾರೆ. ಇನ್ನೂ ಅನೇಕ ಇನ್ನೂ ಹಳ್ಳಿಗಳಲ್ಲಿ ಹೋಗ್ಬೇಕು. ಅಲ್ಲಿ ಈ ಪತ್ರಿಕಾ ಮುಖ ಗೋಷ್ಠಿ ಮುಗಿದ ಮುಗಿದ ತಕ್ಷಣ ಅವ್ರು ಹಳ್ಳಿ ಹಳ್ಳಿ ಹೋಗ್ತಾ ಇದ್ದಾರೆ. ಸುಮಾರು ಒಂದು ಎರಡು ಸಾವಿರ ಜನ ಸೇರುವಂತ ಒಂದು ನಿರೀಕ್ಷೆಯಲ್ಲಿ ಇದ್ದೀವಿ. ಒಂದು ಎಲ್ಲರ ಸಹಮತದಿಂದ ಇಲ್ಲಿ ನಮ್ಮ ಮುದ್ಗಲಿನ ಗಣ್ಯಮಾನ್ಯರಿಗೂ ಹಾಗೂ ರಾಜಕೀಯ ಮುಖಂಡರುಗಳಿಗೂ ಸಂಘ ಸಂಸ್ಥೆಗಳಿಗೂ ನಾವು ಆಹ್ವಾನ ಪತ್ರಿಕೆಯನ್ನು ಈಗಾಗಲೇ ಕೊಟ್ಟಿದ್ದೀವಿ. ತಮಗೂ ಕೂಡ ಪತ್ರಿಕೆ ಮಾಧ್ಯಮದವರಿಗೆ ಕೊಟ್ಟಿರ್ತೀವಿ. ಏನಾದರೂ ನಿಮಗೆ ಅದು ಮುಟ್ಟಿಲ್ಲ ಅಂತಂದ್ರೆ ಏನ್ ಆದರೆ ತಾವು ಇದು ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ತಾವು ಕೂಡ ಬಂದು ತಮಗೆ ತಮ್ಮದಾದಂಥ ಒಂದು ವೇದಿಕೆಯನ್ನ ಒಂದು ಇದು ಮಾ ಗ್ಯಾಲರಿಯನ್ನ ಮಾಡ್ತೀವಿ. ಅದಕ್ಕೋಸ್ಕರ ತಾವುಗಳು ತಾವು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ಈ ಕಾರ್ಯಕ್ರಮದ ನಿರೂಪಣೆ ಡಾಕ್ಟರ್ ಶ್ರೀ ರಾಘವೇಂದ್ರ ಎನ್ ಕುದ್ರಿ, ತಾಲೂಕ್ ಪಂಚಾಯತಿ ಕೆ ಡಿ ಪಿ ಸದಸ್ಯರು ಲಿಂಗಸೂರು, ಇವರು ಕೂಡ ಈ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದಾರೆ. ಆದ್ದರಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಕಾರ್ಯಕ್ರಮ ಮೆರವಣಿಗೆ ಎಲ್ಲಿಂದ
ಹರಿಜನ ವಾರ್ಡ್ಲಿಂದ ಅಲ್ಲ ಆಂಜನೇಯನ ದೇವಸ್ಥಾನದಿಂದ ಈ ಪ್ರಮುಖ ಬೀದಿಗಳಿಂದ ಇಲ್ಲಿ ಆಂಜನೇಯ ಹೋಗಿ ವೇದಿಕೆಗೆ ಬರುವಂಥದ್ದು.
ಎಷ್ಟು ಗಂಟೆ ಆಗುತ್ತೆ ಸರ್ ಮೆರವಣಿಗೆ?
ಒಂದು ಎರಡರಿಂದ ಮೂರು ಗಂಟೆಗೆಲ್ಲ ಪ್ರಾರಂಭ ಆಗ್ಬೋದು ಸರ್.
ಅಂದ್ರೆ ವೇದಿಕೆ ಕಾರ್ಯಕ್ರಮ ಸಾಯಂಕಾಲ.
ಸಾಯಂಕಾಲ ನಾಲ್ಕು ಗಂಟೆಗೆ.
ಅವ್ರಿಗೆ ಮುಗಿಸ್ತಾರ ಅಂದ್ರ ಮುಗಿಸ್ಲಿ, ಇನ್ನೊಬ್ರು ಯಾರು ಮಾತಾಡ್ತಾರ.
ಇಲ್ಲ, ಮಾತಾಡಿ ಸರ್.
ವೆಂಕಟಪೇಟೆ ವೆಂಕಟರಮಣ ಆಂಜನೇಯ ದೇವಸ್ಥಾನದಿಂದ
ಆತ್ಮೀಯ ಪತ್ರಿಕಾ ಮಾಧ್ಯಮದ ಮಿತ್ರರೇ
ಪುರಸಭೆ.
ಹಾಗೂ ಈ ಪತ್ರಿಕಾ ಮಾಧ್ಯಮದ ಗೋ- ಪತ್ರಿಕಾ ಮಾ- ಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಈ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರು, ಆ, ಸ್ವಾಗತ ಸಮಿತಿ ಅಧ್ಯಕ್ಷರಾದ ಆನಂದ ಪೇಂಟರ್ ಅವರೇ, ಪುರಸಭೆ ಸದಸ್ಯರಾದ ದುರ್ಗಪ್ಪ ಕಟ್ಟಿಮನಿ ಅವರೇ, ನಾಮನಿರ್ದೇಶನ ಸದಸ್ಯರಾದ ಸಂಗಪ್ಪ ಹಿರೇಮನಿ ಅವರೇ, ಆ, ಹೋಬಳಿ ಘಟಕದ ಅಧ್ಯಕ್ಷರಾದ ಬಸವರಾಜ್ ಬಂಕದಮನಿ ಅವರೇ.